11 ಗಂಟೆಗೆ ಅವನು ಇಲ್ಲಿ ಹುಲ್ಲೆಲ್ಲ ಮಾಡಿ ತೋಟಕ್ಕೆ ಹೋದ. ಹಾಗೆ ಅದು ಬಂದ ಫೋರ್ಸಿಗೆ ಇವನು ಹೀಗೆ ಮಾಡಿದರು, ಆಗ ಕೈಗೆ ಹೀಗೆ ಸಿಕ್ಕಿದೆ. ಬಂದರೆ ಒಂದು 7-8 ಚಾಳೆ ಎಲ್ಲ ತಿಂದು ಹೋಗ್ತದೆ, ರಕ್ತ ಎಲ್ಲ ಏನೋ ಹೋಗಿದೆ. ಬಂದೆಲ್ಲ ನೋಡಲಿಕ್ಕೆ ಸಾಧ್ಯ ಇಲ್ಲ ಅದನ್ನು.
ಮರ್ಕಂಜ ಅನ್ನುವಂತಹ ಏರಿಯಾ ಏನಿದೆ ಇದೆಲ್ಲವೂ ಕೂಡ ಅಡಿಕೆ ಮತ್ತು ತೆಂಗು ಹೀಗೆ ಬೇರೆ ಬೇರೆ ಕೃಷಿಗಳನ್ನು ಬೆಳೆದಂತಹ ಊರಿದು. ಆದರೆ ಕಳೆದ ಕೆಲವು ಸಮಯಗಳಿಂದ ಇತ್ತೀಚೆಗೆ ಇಲ್ಲಿಗೆ ಹಳದಿ ರೋಗ ಮತ್ತು ಎಲೆಚುಕ್ಕಿ ರೋಗ ಬಂದಿರುವ ಕಾರಣದಿಂದಾಗಿ ಕೃಷಿಕರೆಲ್ಲರನ್ನು ಕೂಡ ಈ ಒಂದು ಬಾಧೆ ಹೈರಾಣಾಗಿಸಿದೆ. ಅದರ ಜೊತೆಗೆ ಇತ್ತೀಚೆಗೆ ಕಾಡು ಪ್ರಾಣಿಗಳ ಹಾವಳಿ ಇವರನ್ನು ಮತ್ತೆ ಸಂಕಷ್ಟಕ್ಕೀಡು ಮಾಡಿದೆ. ಒಂದಷ್ಟು ಕೊಕ್ಕುಗಳು, ಒಂದಷ್ಟು ಇದ್ದಂತಹ ಅಡಿಕೆಯನ್ನು ಕೃಷಿ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ. ಅದರ ಜೊತೆಗೆ ಒಂದಷ್ಟು ಹೈನುಗಾರಿಕೆ, ಹೀಗೆ ಬೇರೆ ಬೇರೆ ಆರ್ಥಿಕ ವ್ಯವಸ್ಥೆಗೆ ಪರ್ಯಾಯವಾಗಿ ಒಂದಷ್ಟು ಬೇರೆ ಬೇರೆ ಕೃಷಿಗಳನ್ನು ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಅದರ ಜೊತೆಗೆ ಈಗ ಕಾಡು ಪ್ರಾಣಿಗಳ ಹಾವಳಿ ಈ ಭಾಗದ ಕೃಷಿಕರನ್ನು ಮತ್ತೆ ನಿದ್ದೆಗೆಡಿಸಿರುವಂಥದ್ದು. ನನಗೆ ಇರುವಂಥದ್ದು ಮರ್ಕಂಜ ಗ್ರಾಮದ ಪುರ ಅನ್ನುವಲ್ಲಿ ನಾವಿದ್ದೇವೆ. ಇಲ್ಲಿ ಕಳೆದ 4 ದಿನಗಳ ಹಿಂದೆ, ಅಂದರೆ ಸೋಮವಾರದ ದಿವಸ ತೇಜಾನಂದಪುರ ಅನ್ನುವವರಿಗೆ ಏನು ಕಾಡುಕೋನ ಒಂದು ದಾಳಿ ಮಾಡಿ ಅವರು ಗಾಯಗೊಂಡು, ಅವರ ಕೈಗೆ ಗಂಭೀರ ಗಾಯಗೊಂಡು KVG ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಈಗ ಈ ಸಂದರ್ಭದಲ್ಲಿ ಅವರ ಮನೆಗೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಅವರ ತಮ್ಮ ರಾಧಾಕೃಷ್ಣಪುರ ಇವರು ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ಒಂದಷ್ಟು ಸಂಕಷ್ಟಗಳನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಅವರು ಏನು ಹೈನುಗಾರಿಕೆಯನ್ನು ಕೂಡ ಮಾಡಿದ್ದಾರೆ. ಒಂದಷ್ಟು ಇರುವಂತಹ ಕೃಷಿಯನ್ನು ನೋಡಿಕೊಂಡು ತಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ. ಸರ್, ಮೊನ್ನೆಯ ದಿವಸ ಏನಾಯಿತು? ಕಾಡುಕೋನ ಏನು ದಾಳಿ ಮಾಡಿತ್ತು, ಅದು ಎಷ್ಟು ಹೊತ್ತಿಗೆ ದಾಳಿ ಮಾಡಿತ್ತು ಮತ್ತು ಹೇಗೆ ಘಟನೆ ನಡೀತು ಅಂತ?
ಅದೊಂದು 11 ಗಂಟೆಗೆ ಆಗಿರ್ಬೋದು. 11 ಗಂಟೆಗೆ ಅವನು ಇಲ್ಲಿ ಹುಲ್ಲೆಲ್ಲ ಮಾಡಿ ತೋಟಕ್ಕೆ ಹೋದ. ತೋಟಕ್ಕೆ ಹೋಗುವಾಗ ಅಲ್ಲಿ ಸೀದಾ ಬಂದದ್ದು ಮಾವಿನಕಾಯಿ ಉಂಟಲ್ಲ, ಅದನ್ನು ಹೆರಲಿಕ್ಕೆ ಮಾವಿನ ಮರ ಬಿಡಲಿಕ್ಕೆ ಬರ್ತದೆ ಜಾಸ್ತಿಯಾಗಿ. ಹಳಸಕಾಯಿ ಎಲ್ಲ ಉಂಟು ಅಲ್ಲಿ, ಬೇಕಾದಷ್ಟು ಉಂಟು ಹಣ್ಣು ಹಂಪಲು. ಹಾಗೆ ಬಂದು ರಾತ್ರಿ ಆಗಲೂ ಬರ್ತದೆ, ಹೆಚ್ಚಾಗಿ ದಿವಸಲು ಬರ್ತದೆ. ಸುಮಾರು ದಿವಸ ಆಯಿತು. ಒಂದು ನನಗೆ ನಮ್ಮ ಮನೆಯಲ್ಲಿ ಇದು ಸೀಮೆಯಲ್ಲಿ ಉಂಟಲ್ಲ, ದಿವಸಲು 1.5 ಕಡಲಿಕ್ಕೆ ಅಂತ ವ್ಯವಸ್ಥೆ ಮಾಡಿದ್ದೇವೆ. ಈಗ ಇಲ್ಲ, ಕಡಿಮೆ ಆಯಿತು ಎಲ್ಲ. ಅದನ್ನು ತಿಂದು ಹೋಗ್ತದೆ ಅವುಗಳು ಬಂದು ಕಾಡು ಕೋಣ.
ಕಾಡುಕೋನ
ಹಾಗೆ ಆಗಿ ಕಾಡು ಕೋಣ ಮತ್ತು ಕಡ್ಡಾಯ ಎರಡು ಬರ್ತದೆ. ಹಾಗೆ ಆನೆಗಳು ಬರ್ತದೆ. ಆನೆಗಳದ್ದು ವರ್ಷ ಪ್ರತಿ ಉಂಟಲ್ಲ, ಏನು ಉಪದ್ರ, ಬಾಳೆ ಯಾವುದನ್ನು ಇಡುವುದಿಲ್ಲ, ಕೆಂಗು ಎಂತನ್ನು ಇಡುವುದಿಲ್ಲ.
ಪ್ರತಿ ವರ್ಷ ಎಷ್ಟು ನಷ್ಟ ಆಗ್ತದೆ? ಪ್ರತಿ ವರ್ಷ ಎಷ್ಟು ನಷ್ಟ?
ಪ್ರತಿ ವರ್ಷ ಏನು ನಷ್ಟ ಆಗ್ಬೋದು. ಚಾಳೆ ಒಂದು ಬಂದರೆ ಒಂದು 7-8 ಚಾಳೆ ಎಲ್ಲ ತಿಂದು ಹೋಗ್ತದೆ.
ಈಗ ಮೊನ್ನೆ ದಿನ ನಿಮ್ಮ ಅಣ್ಣನಿಗೆ ತೇಜಾನಂದರವರಿಗೆ ಕಾಡುಕೋನ ದಾಳಿ ಮಾಡಿತ್ತು. ಅದು ಅದು ಆ ಘಟನೆ ಹೇಗೆ ನಡೀತು, ಎಷ್ಟೊತ್ತಿಗೆ ನಡೀತು ಅಂತ?
ಅದೊಂದು 11 ಗಂಟೆಗೆ ಆಗಿರ್ಬೋದು. 11 ಗಂಟೆಗೆ ತೋಟಕ್ಕೆ ಹೋಗು, ಅವನು ಹುಲ್ಲೆಲ್ಲ ಮಾಡಿ ಹಾಕಿ ಹೋಗುವಾಗ ಮತ್ತು ಹೋಗುವಾಗ ಅಲ್ಲಿ ಬೆರ್ಚಿಗೆ ಬಂದದ್ದು.
ಮಧ್ಯಾಹ್ನ
ಅದು ಕೊಕ್ಕ ಮರ ಎಲ್ಲ ಉಂಟಲ್ಲ, ಆಗ ಅಡ್ಡ ಆಯಿತು. ಹಾಗೆ ಅದು ಬಂದ ಫೋರ್ಸಿಗೆ ಇವನು ಹೀಗೆ ಮಾಡಿದರು, ಆಗ ಕೈಗೆ ಹೀಗೆ ಸಿಕ್ಕಿದ್ದು.
ಒಡ್ಲಿ ಹೋಯಿತು.
ಎಷ್ಟು ಗಾಯ ಆಗಿದೆ ಕೈಗೆ?
ಕೈಗೆ ಫುಲ್ ಗಾಯ ಆಗಿದೆ, ನರಕ್ಕೆ ಮುಟ್ಟ ಇದಾಗಿದೆ, ರಕ್ತ ಎಲ್ಲ ಏನೋ ಹೋಗಿದೆ. ಬಂದೆಲ್ಲ ನೋಡಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಕಟ್ಟ ಹಾಕಿ ಕೈಗೆ ಸುತ್ತಿ ಎಲ್ಲ ಕಳಿಸಿದ್ದು.
ಈಗ ಹೇಗಿದ್ದಾರೆ?
ಈಗ ಹುಷಾರಿದ್ದಾರೆ, ಕಟ್ಟೆಲ್ಲ ಆಯಿತು, ಆಪರೇಷನ್ ಎಲ್ಲ ಆಯಿತು ಅದು. ಹಾಗೆ
ಪ್ರತಿ ವರ್ಷ ಈ ಕಾಡಾನೆಗಳು
ಕಾಡನ್ನು ಪ್ರತಿ ವರ್ಷ
ಈ ಕಾಡು ಕೋಣಗಳು ದಾಳಿ ಮಾಡ್ತಾ ಇವೆ.
ದಾಳಿ ಮಾಡಿ
ಏನಾದರೂ ಪರಿಹಾರ ನಿಮಗೆ ಸಿಕ್ಕಿದೆಯಾ ಅಥವಾ ಅರಣ್ಯ ಇಲಾಖೆಯವರು ಬಂದು ಈ ಬಗ್ಗೆ ಏನಾದರೂ ಹೇಳಿದಾರೆ?
ಏನು ಬರಲಿಲ್ಲ, ಏನು ಹೇಳಲೇ ಇಲ್ಲ ಇಷ್ಟವರೆಗೆ, ಏನು ತಗೊಳ್ಳಿಲ್ಲ ಇಷ್ಟವರೆಗೆ.
ಪರಿಹಾರ ಏನು ಸಿಕ್ಕಿದೆ?
ಎಲ್ಲರೂ ಹೇಳಿ ಕೊಡ್ತಾರೆ, ಏನು ಕೊಡಲಿಲ್ಲ.
ಈಗ ಜೀವನಕ್ಕೆ ಏನೆಲ್ಲ ಕೃಷಿಗಳನ್ನು ಮಾಡಿಕೊಂಡಿದ್ದೀರಿ?
ಇವತ್ತು ಈಗ ಎಲ್ಲ ಹೋಯ್ತು ತೋಟ ಎಲ್ಲ, ಅಡಿಕೆ ಇದು ಅಡಿಕೆ ಹೋಯ್ತು. ಈಗ ಇದು ಕೊಕ್ಕ ಮಾತ್ರ ಇರೋದು, ಬೇರೆ ಏನಿಲ್ಲ. ಮತ್ತು ದನವನ್ನು ಸಾಕಿ ಜೀವನ ಮಾಡೋದು.
ಎಷ್ಟು ದನ ಇದೆ?
5 ದನ ಇರುತ್ತೆ ಮಿನಿಮಮ್ಮು. 20-25 ಲೀಟ್ರ್ ದಿವಸಕ್ಕೆ ಹಾಕ್ತದೆ ಹಾಲು. ಹಾಗೆ 30 ಲೀಟ್ರ್ ದಿವಸಕ್ಕೆ ಹಾಕಬೇಕು ಅಂದರೆ ಮಾತ್ರ ನಮಗೆ ಜೀವನ ಹೋಗೋದು, ಎಲ್ಲ ವರ್ಕೌಟ್ ಎಲ್ಲ. ಈಗ ಹಿಂಡಿಗೆಲ್ಲ ರೇಟ್ ಜಾಸ್ತಿ ಅಲ್ಲ, ಹಾಗೆ ಹಾಗೆ.
ಅಲ್ಲ, ಈಗ ಕಾಡು ಕೋಣಗಳು ತಿಂತವೆಲ್ಲ, ಆಮೇಲೆ ಮತ್ತೆ ಅದು ಮೇಲೆ ಬರುವುದಿಲ್ಲ ಅಂತ ಹೇಳುವಂಥ
ಹಾಂ ಹಾಂ ಮನೆಗೆ ಬರುವುದು ಅದು ಸತ್ತು ಹೋಗ್ತದೆ, ಗಿಡಗಳು ಸತ್ತು ಹೋಗ್ತದೆ, ಉಳಿಯುವುದಿಲ್ಲ.
ಗಿಡಗಳು, ಅದು ಕೂಡ ನಿಮಗೆ
ಹಾಂ, ಅಲ್ಲಿ ಇದು ತೋಟ ಸ್ವಲ್ಪ ಇತ್ತು, ದೈಗಳು ಇಷ್ಟೆತ್ತರ, ಅದನ್ನು ಫುಲ್ಲು ತಿಂದೆ, ಅದು ಫುಲ್ಲು ಸತ್ತೋಯ್ತು ಎಲ್ಲರದ್ದು. ಮತ್ತು ಕೊಕ್ಕನ್ನೆಲ್ಲ ತಿಂತದೆ ಮರಕ್ಕೆ, ಹಣ್ಣು ಅದನ್ನು ಫುಲ್ಲು ಎಲ್ಲ ತಿಂತದೆ ಅದು. ಮತ್ತು ಈಗ ಹಳಸಿನಕಾಯಿ ಆಯ್ತಲ್ಲ, ಅದು ಒಂದು ಸಿಕ್ಕಿದ್ರೆ ಸಾಕಲ್ಲ ಅದಕ್ಕೆ, 2-3 ಸಿಗ್ತದೆ, ಅಷ್ಟು ಉಂಟು ಹಳಸಿನ ಮರ ಅಲ್ಲಿ, ಒಳ್ಳೆ ಉಂಟು ಇಲ್ಲಿ.
ಇದು ರಾಧಾಕೃಷ್ಣ ಪುರ ಅವರು ಹೇಳುವಂತಹ ಮಾತುಗಳು. ಇನ್ನು ರಾತ್ರಿಯ ವೇಳೆ ಕಾಡಾನೆಗಳು ಮತ್ತು ಕಾಡು ಕೋಣಗಳು ಮತ್ತು ಕಡವೆಗಳು, ಹೀಗೆ ಕಾಡು ಪ್ರಾಣಿಗಳು ನಿರಂತರವಾಗಿ ದಾಳಿಯನ್ನು ಮಾಡ್ತವೆ. ಆದರೆ ಈ ಬಾರಿ ಏನು ಮಾಡಿದೆ ಅಂದರೆ, ಹಗಲಿನ ಹೊತ್ತು ಕೃಷಿಕರು ತೋಟಕ್ಕೆ ಹೋದಂತಹ ಸಂದರ್ಭದಲ್ಲಿ ಏನು ಅಲ್ಲಿಗೆ ಬಂದಂತಹ ಕಾಡು ಕೋಣಗಳು ಇವರ ಮೇಲೆ ದಾಳಿಯನ್ನು ಮಾಡಿವೆ ಅಂತ ಅನ್ನುವಂತಹ ಮಾತುಗಳು ಹೇಳಿದರು. ಅದರ ಜೊತೆಗೆ ಇವರು ಈಗ ನಾನಾಗಲೇ ಹೇಳಿದ ರೀತಿಯಲ್ಲಿ ಹೈನುಗಾರಿಕೆಯನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಬೇಕಾಗಿ ದನಗಳಿಗೆ ಮೇವನ್ನು ಉಣಿಸಲಿಕ್ಕೆ ಬೇಕಾಗಿ ಏನು ಅವರು ಹುಲ್ಲನ್ನು ನೆಟ್ಟಿದ್ರು. ಆ ಹುಲ್ಲನ್ನು ಕೂಡ ಆ ಕಾಡು ಕೋಣಗಳು ಬಂದು ತಿಂತವೆ. ಆ ಬಳಿಕ ಕಾಡು ಕೋಣಗಳು ತಿಂದ ನಂತರ ಆ ಹುಲ್ಲುಗಳು ಕೂಡ ಬೆಳೆಯುವುದಿಲ್ಲ, ಅದು ಕೂಡ ಸತ್ತು ಹೋಗ್ತವೆ ಅಂತ ಹೇಳ್ತಕ್ಕಂಥ ಒಂದು ನೋವನ್ನು ಕೂಡ ವ್ಯಕ್ತಪಡಿಸಿದರು. ಒಟ್ಟಾಗಿ ಕಾಡು ಪ್ರಾಣಿಗಳ ಹಾವಳಿಯಿಂದಾಗಿ ಈ ಭಾಗದ ಕೃಷಿಕರು ಬಹಳಷ್ಟು ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಹೀಗಾಗಿ ಅರಣ್ಯ ಇಲಾಖೆ ಆಗಿರ್ಬೋದು ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಇಲಾಖೆಯವರು ಈ ಬಗ್ಗೆ ಇತ್ತ ಗಮನ ಹರಿಸಿ ಇವರ ನೋವಿಗೆ ಸ್ಪಂದಿಸಬೇಕಾಗಿದೆ, ಇವರಿಗೆ ಒಂದಷ್ಟು ಪರಿಹಾರವನ್ನು ನೀಡಬೇಕಾಗಿದೆ. ಕ್ಯಾಮರಾಮನ್ ಅನಿಲ್ ಸಂಪ ಜೊತೆ ದಯಾನಂದ ಕೊರತೋಡಿ, Suddi News, Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.